ಫುಡ್ಡಲ್ಲಿ ಎಕ್ಸ್ಪೈರಿ ಡೇಟ್ ಇಲ್ಲ ಅನ್ನೋದು ಯಾವುದಾದ್ರೂ ಇದೆಯಾ ಅಂದರೆ ನಮಗೆ ಹತ್ರ ಇರೋದು ಹನಿ ಮಾತ್ರನೇ.
ಹಾ, ಸ್ಟೋರ್ ಹತ್ರ ಬಂದಿದೀವಿ ನಾವು. ಇದೇನು ತುಂಬಾ ಬಾಟಲ್ಸ್ ಇದೆ, ತುಂಬಾ ವೆರೈಟಿ ವೆರೈಟಿ ಕಾಣಿಸ್ತಾ ಇದೆ. ನಾನು ಆಲ್ಮೋಸ್ಟ್ ಆಲ್ ನಾನ್ ನೋಡಿರೋದು ಈ ತರದ್ದು, ಇದು ಜೇನುತುಪ್ಪ ಈ ತರದ್ದು ನೋಡಿದೀನಿ.
ಓಕೆ,
ಇದು ಈ ತರದ್ದು ಇದೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಯಾವ ತರ ಅಂತ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಅಂದರೆ ನೀವು ನಮಗೆ ಕಲರ್ ಚೇಂಜ್ ಇದೆ ಅಂತ ಹೇಳ್ತಿದ್ದೀರಾ.
ಹೌದು.
ಹೌದು ಸರ್, ಇಲ್ಲಿ ಕಲರ್ ಚೇಂಜ್ ಇರುತ್ತೆ, ಟೇಸ್ಟ್ ಚೇಂಜ್ ಇರುತ್ತೆ, ಕಲ್ಚರ್ ಚೇಂಜ್ ಇರುತ್ತೆ.
ಹಾ, ಓಕೆ. ಅದೇ ಹೇಗೆ ಅಂತ ಇವು ಎಲ್ಲ ಜೇನುತುಪ್ಪನೇ ಅಲ್ಲ?
ಇವಾಗ ಏನಂದರೆ ಎಲ್ಲ ಜೇನುತುಪ್ಪನೇ ಪ್ಯೂರ್ ಪ್ರಾಡಕ್ಟ್, ಎಲ್ಲ natural honey, plain honey.
ಓಕೆ okay ಹಾ
But ಇದು ಫೋರ್ ವೆರೈಟೀಸ್ ಇದೆ ಇಲ್ಲಿ ನಮ್ಮ ಕಮ್ ಕಣ್ಮುಂದೆ ಇಲ್ಲಿ ಫೋರ್ ವೆರೈಟೀಸ್ ಇದೆ.
ಓಕೆ. ಒಂದು ಎರಡು ಹಾ ಮೂರು ಹಾ ಹೌದು.
ಒಂದೊಂದು ಕಡೆಯಿಂದ ಒಂದೊಂದು ಹನಿ ಬರುತ್ತೆ. ಇವಾಗ ಇದು ಲಿಚ್ಚಿ ಫ್ಲವರ್ ಇಂದ ಕಲೆಕ್ಟ್ ಆಗಿರೋ ಹನಿ ಇದು.
ಓಕೆ.
ಆ ಫ್ರೂಟ್ ಇದೆಲ್ಲ ಫ್ಲೇವರ್ ಇಲ್ಲ, ಬಟ್ ಫ್ಲವರ್ ಫ್ಲವರಿಂಗ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ.
ಓಹೋ, ಇದು ಫ್ಲೇವರ್ ತರ ಇದಾಗುತ್ತೆ ಹಣ್ಣಂತ. ಹಾ, ಫ್ಲವರ್ಸ್. ಹಾ ಹಾ ಓಕೆ
ಆ ಇದು ಬಂದ್ಬಿಟ್ಟು ಹೊಂಗೆ ಮರದಿಂದ ಕಲೆಕ್ಟ್ ಆಗಿದೆ.
ಓಕೆ.
ಇದು ವೈಲ್ಡ್ ಹನಿ, ಫಾರೆಸ್ಟ್ ಹನಿ.
ಇದು ಹಂಗೆ, ಇದು ಫಾರೆಸ್ಟಾ?
ಹಾ, ಇದು ವೈಲ್ಡ್ ಹನಿ, ಫಾರೆಸ್ಟ್.
ಅಂದ್ರೆ ನ್ಯಾಚುರಲ್ ಆಗಿ ಬಂದ್ಬಿಟ್ಟಿರೋದಾ ಹೆಂಗೆ ಅಂದ್ರೆ ಎಲ್ಲ ಮಿಕ್ಸ್ ಇರುತ್ತೆ?
ಹಾ ಸರ್, ಎಲ್ಲ ಕಡೆಯಿಂದ ಎಲ್ಲ ಮಿಕ್ಸ್ ಇರುತ್ತೆ. ಅಂದ್ರೆ ಎಲ್ಲ ಹೂವಿಂದ ಮಿಕ್ಸ್ ಇರುತ್ತೆ.
Okay okay.
ಇದು ಸಿಂಗಲ್ ಫ್ಲವರ್ ಕ್ರಾಪ್ ಇರುತ್ತೆ ಇದೆಲ್ಲ.
ಸಿಂಗಲ್. ಇದು ಯಾವ ಇದು ಯಾವ್ದು?
ಇದು ಬಂದ್ಬಿಟ್ಟು ನೈಜರ್ ಫ್ಲವರ್ ಅಂತ.
ನೈಜಾ Niger.
Niger flower name is Niger.
Okay okay.
ಅದು ರೇರ್ ಹನಿ ಇದು.
ಹಾ ಹಾ ಹಾ
ಇದು ಒಂದ್ ವರ್ಷಕ್ಕೆ ಒಂದ್ ತಿಂಗ್ ಮಾತ್ರನೇ ಸಿಗುತ್ತೆ ನಮ್ಗೆ.
ಓಕೆ. ಹಾ ಹಾ ನಿಮ್ಮಲ್ಲೇ ಸಿಗುತ್ತೆ.
ನಮ್ಗೆ ಇದು ಬಂದ್ಬಿಟ್ಟು ಟೋಟಲ್ ನಮ್ಗೆ ಏಟ್ ಫಾರ್ಮ್ಸ್ ಇದೆ ಅಂತ ಹೇಳಿದ್ನಲ್ಲ, ಒಂದ್ ಫಾರ್ಮ್ ಅಲ್ಲಿ ಇದು ಸಿಗುತ್ತೆ.
ಹ್ಮ್. ಓಕೆ ಓಕೆ. ಬೇರೆ ಬೇರೆ ಕಡೆಯಿಂದ ಎಲ್ಲ ತರಿಸ್ಕೊಂಡು ಎಲ್ಲ ಸ್ಟೋರಲ್ಲೂ ಸಪ್ಲೈ ಆಗುತ್ತೆ.
ಹಾ, ಇವಾಗ ಎಲ್ಲ ಇಲ್ಲ ಅಂದ್ರೆ ಆಗಲ್ಲ ಸರ್, ಎಲ್ಲ ಫ್ಲವರ್ ಇಲ್ಲಿ ಬರೋಕ್ಕಾಗಲ್ಲ.
ಹಾ ಹಾ ಹಾ
ಬಟ್ ನಮ್ಗೆ ಟೋಟಲ್ ಏಟ್ ಇದೆ, ಒಂದೊಂದ್ ಕಡೆಯಿಂದ ಒಂದೊಂದ್ ಹನಿ ಬರುತ್ತೆ ನಮ್ಗೆ.
ಓಕೆ. ಮತ್ತೆ ನಾನು ಇನ್ನೊಂದು ನಿಮ್ಮ ಹತ್ರ ಕೇಳಬೇಕೋ ಕೇಳಬಾರ್ದೋ ಗೊತ್ತಿಲ್ಲ, ಬಟ್ ಕೇಳ್ಬಿಡ್ತೀನಿ, ಅದು ತುಂಬಾ ಡೌಟ್ ಇದೆ.
ಓಕೆ ಹೇಳಿ
ಈ ಜೇನುತುಪ್ಪ ಅಂದ್ರೆ ಸುಮಾರು ಜನ ಹೇಳ್ತಾರೆ, ಕಸ್ಟಮರ್ಸ್ ಅದೇ ಕಂಪ್ಲೇಂಟ್, ಏ ಆ ಕಂಪ್ನಿ ಸರಿ ಇಲ್ಲ, ಈ ಕಂಪ್ನಿ ಸರಿ ಇಲ್ಲ, ಅಂದ್ರೆ ಇದು ಇದು ಬೆಲ್ಲದ ಪಾಕ ಮಿಕ್ಸ್ ಮಾಡಿರ್ತಾರೆ ಅಂತ ಹೇಳ್ತಾರೆ. ಸೊ ಅದು ಪ್ಯೂರ್ ಹನಿ ಅಂತ ಹೆಂಗ್ ಗುರುತಿಸ್ಬೋದು, ಇಲ್ಲ ಮಿಕ್ಸೆಡ್ ಆಗಿದ್ರೆ ಯಾವ ತರ ಗುರುತಿಸ್ಬೋದು ಅಂತ?
ಸರ್. ಇವಾಗ ಪ್ಯೂರ್ ಹನಿ ಅಂದ್ರೆ ಬಾಟಲ್ ಫುಲ್ಲು ಗಡ್ಡೆ ಕಟ್ಬಿಟ್ರೆ, ಲೇಯರ್ ಲೇಯರ್ ಎಲ್ಲ ಗಡ್ಡೆ ಕಟ್ಬಿಟ್ರೆ ಅದು ಪ್ಯೂರ್ ಹನಿ ಸರ್.
ಹಾ ಹಾ ಓಕೆ. ಹಾ ಹಾ
ಏನಾದ್ರೂ ಮಿಕ್ಸ್ ಮಾಡಿದ್ರೆ ಇಲ್ಲಿ ಲೇಯರ್ ಲೇಯರ್ ಬಂದ್ಬಿಡುತ್ತೆ.
ಹಾ
ಇಲ್ಲಿ ಬಂದ್ಬಿಟ್ಟು ಇಲ್ಲಿವರೆಗೂ ಗಡ್ಡೆ ಕಟ್ಬಿಟ್ಟೋದು, ಇಲ್ಲಿಂದ ಇಲ್ಲಿ ಇಲ್ಲಿ ಲೇಯರ್, ಹಾ ಪ್ಲೇನ್ ಆಗಿರಲ್ಲ, ಲೇಯರ್ ಲೇಯರ್ ಇರುತ್ತೆ, ಅದು ಮಿಕ್ಸಿಂಗ್ ಇರುತ್ತೆ.
ಓಕೆ ಓಕೆ. ಈ ತರ ಪ್ಯೂರ್ ಆಗಿ ಇರಲ್ಲ ಅಂದ್ರೆ ಈ ತರ. ಹಾ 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 ಓಕೆ ಓಕೆ.
ಬಾಟಲ್ ಫುಲ್ಲು ಏನಾದರೂ ಗಡ್ಡೆ ಕಟ್ಬಿಟ್ರೆ ಅದು ಪ್ಯೂರ್ ಪ್ರಾಡಕ್ಟ್, ಪ್ಯೂರ್ ಹನಿ.
ಈ ತರ ಇದ್ರೆ ಓಕೆ.
ಹಾಂ,
ಫುಲ್ ಗಟ್ಟಿ ಇರುತ್ತೆ,
ಗಟ್ಟಿ ಇರುತ್ತೆ.
ಆರಾಮಾಗಿ ಗುರ್ತು ಸಿಗ್ಬೋದು.
ಹಾಂ, ಟೇಸ್ಟ್ ಚೇಂಜ್ ಇರುತ್ತೆ ಸರ್.
ಅಂದ್ರೆ ಟೇಸ್ಟ್ ವೈಸ್ ಏನಾದ್ರು
ಇವಾಗ ಮಿಕ್ಸಿ ಆಗಿರೋ ಟೇಸ್ಟ್ ಚೇಂಜ್ ಇರುತ್ತೆ.
ಫಿಕ್ಸ್ ಮಿಕ್ಸ್ ಆಗಿರೋದು? ಹಾ, ಓಕೆ ಓಕೆ. ಅಂದ್ರೆ ಯಾವ ತರ ಸ್ಮೆಲ್ ಏನಾದ್ರು ಬರುತ್ತಾ ಹೆಂಗೆ ಅಂತ?
ಬೆಲ್ಲದ ಪಾಕ ಹಾಕಿದ್ರೂ ಸ್ಮೆಲ್ ಏನು ಬರಲ್ಲ, ಟೇಸ್ಟಿಂಗ್ ವೈಸ್ ಚೇಂಜ್ ಇರುತ್ತೆ, ಗೊತ್ತಾಗ್ಬಿಡುತ್ತೆ.
ಹಾ ಹಾ ಹಾ, ಗೊತ್ತಾಗ್ಬಿಡುತ್ತೆ ಆಲ್ಮೋಸ್ಟ್ ಎಲ್ಲ.
ಒಂದು ಟೂ ಮಂತ್ಸ್ ಸಿಕ್ಕಿದ್ರೆ ಸ್ಮೆಲ್ಲೂ ಬರುತ್ತೆ, ಟೇಸ್ಟೂ ಚೇಂಜ್ ಆಗುತ್ತೆ.
ಹಾ, ಓಕೆ. ಇದು ಬೇರೆ ಬೇರೆ ಜಾತಿದು ಹೂಗಳಿಂದ ಶೇಖರಣೆ ಆಗಿರೋದು ಅಂತ ಹೇಳಿದ್ರಿ.
ಹೌದು ಸರ್,
ಸೊ ಇದು ಟೇಸ್ಟ್ ಒಂದೇ ಇರುತ್ತಾ ಇಲ್ಲ ಬೇರೆ ಬೇರೆ?
ಟೇಸ್ಟೂ ಬೇರೆ ಬೇರೆ ಇರುತ್ತೆ ಸರ್.
ಅಂದ್ರೆ ಈಗ ಲಿಚ್ಚಿ ಅಂದ್ರೆ ಲಿಚ್ಚಿ ತರಾನೇ ಬರುತ್ತಾ ಫ್ಲೇವರ್ ಸ್ವಲ್ಪ?
ಲಿಚಿ ಥರನೇ ಬರುತ್ತೆ, ಆ ಫ್ಲವರ್ ಚೇಂಜ್ ಇರುತ್ತೆ.
ಹೌದಾ?
ಹೌದು.
ಫಸ್ಟ್ ಟೈಮ್ ಕೇಳ್ತಾ ಇದೀನಿ ನಾನು. ನೋಡೋಣ ಆಮೇಲೆ ಇವ್ರು ಏನೋ ಸ್ವಲ್ಪ ಕೊಟ್ರೆ ಟೇಸ್ಟ್ ಮಾಡಿ ನೋಡ್ತೀನಿ. ಚಿನ್ನೋರೆ, ಈ ಮಾರ್ಕೆಟ್ ಅಲ್ಲಿ ಸಿಗೋ ಜೇನುತುಪ್ಪಕ್ಕೂ ನಿಮ್ಮಲ್ಲಿ ಸಿಗೋ ಈ ಜೇನುತುಪ್ಪಕ್ಕೂ ಏನ್ ಡಿಫ್ರೆನ್ಸ್ ಅಂತ?
ಡಿಫ್ರೆನ್ಸ್ ಏನಂದ್ರೆ ಸರ್, ಇವಾಗ ಅವರು ಮಾರ್ಕ್ ಮಾರ್ಕೆಟಿಂಗ್ ಅಲ್ಲಿ ಕೊಡೋದು ಇವಾಗ ಒಂದು ವರ್ ಒಂದು ವರ್ಷ ಹಂಗೆ ಇಕ್ಕಿದ್ರು ಒಂದೇ ಕಲರ್ ಇರುತ್ತೆ, ಒಂದೇ ಟೇಸ್ಟ್ ಬರುತ್ತೆ.
ಹಾ, ಓಕೆ ಓಕೆ.
ನಾವ್ ಹೆಂಗಂದ್ರೆ ನಾವು ಸೀಸನ್ ಬೇಸ್ ಮಾಡ್ಕೊಂಡು ಸೀಸನ್ ಸೀಸನ್ಗೆ ಟೇಸ್ಟ್ ಚೇಂಜ್ ಆಗುತ್ತೆ.
ಹಾ ಹಾ ಹಾ
ನೀವು ಬಂದು ಮತ್ತೆ ನನಗೆ ಇವಾಗ ನಾನು ಈ ತಿಂಗಳು ಇದು ತಗೊಂಡೋಗಿದ್ರಲ್ಲ ನೀವು, ಬರೋ ಮತ್ತೆ ತ್ರೀ ಮಂತ್ಸ್ ಬಂದ್ರೆ ಇದು ನಾನು ಕೊಡು ಅಂದ್ರೆ ನಾನು ಕೊಡೋಕ್ಕಾಗಲ್ಲ.
ಹ್ಮ್ ಹಾ, ಓಕೆ. ಬಿಟ್ಟು ನಾನು ಬಂದ್ರೆ? ಹಾ, ಯಾಕೆ?
ಯಾಕಂದ್ರೆ ಇವಾಗ ಸೀಸನ್ ಚೇಂಜ್ ಆಗುತ್ತಲ್ಲ ಸರ್, ಟೇಸ್ಟ್ ಚೇಂಜ್ ಆಗುತ್ತೆ, ಸೀಸನ್ ಚೇಂಜ್ ಆಗುತ್ತೆ, ಫ್ಲವರಿಂಗ್ ಚೇಂಜ್ ಆಗುತ್ತೆ, ಹಂಗಾಗಲ್ಲ.
ಓಕೆ, ಹಾ, ಓಕೆ ಓಕೆ ಓಕೆ. ಓ, ಇದು ನ್ಯಾಚುರಲ್ ಅಂತಾನೆ ಹೇಳ್ತಾ ಇದ್ದೀರಾ ನೀವು.
ಹೌದು
ಅಂದ್ರೆ ನೀವು ಏನ್ ಬೆಳೆಯುತ್ತೋ ಅದನ್ನೇ ನ್ಯಾಚುರಲ್ ಆಗಿ ಅಷ್ಟೇ, ಇಂಥದೇ ಪರ್ಟಿಕ್ಯುಲರ್ ಆಗಿ ಅಂತ ಕೊಡಕ್ಕಾಗಲ್ಲ.
ಹೌದು, ತ್ರೀ ಮಂತ್ಸ್ ತ್ರೀ ಮಂತ್ಸ್ಗೆ ತ್ರೀ ಮಂತ್ಸ್ ತ್ರೀ ಮಂತ್ಸ್ಗೆ ಚೇಂಜ್ ಇರುತ್ತೆ ಸೀಸನ್.
ಹಾ, ಓಕೆ ಓಕೆ. ಮತ್ತೆ ನಿಮ್ ಮಾರ್ಕೆಟಿಂಗ್ ಎಲ್ಲ ಯಾವ ತರ ಇದೆ ಅಂತ?
ಸೀಸನ್ ಮಾರ್ಕೆಟಿಂಗ್ ಎಲ್ಲ ಬಂದ್ಬಿಟ್ಟು ಇವಾಗ ವೀಕೆಂಡ್ಸ್ ಅಲ್ಲಿ ನಮ್ಗೆ ಕಸ್ಟಮರ್ ಬರ್ತಾರೆ.
ಯಾಕಂದ್ರೆ ನಾನು ಒನ್ ಒನ್ ಅವರ್ ಆಯ್ತು ಇಲ್ಲಿ ಒಬ್ಬ ಕಸ್ಟಮರ್ ನಾನು ನೋಡ್ಲಿಲ್ಲ.
ಹೌದು ಹೌದು
ಸೊ ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಹೆಂಗ್ ಮಾಡ್ತೀರಾ ಅಂತ?
ಸರ್, ಇವಾಗ ವೀಕೆಂಡ್ಸ್ ಅಲ್ಲೇ ತುಂಬಾ ಜನ ಕಸ್ಟಮರ್ ಬರ್ತಾರೆ.
ಓಕೆ,
ಬಂದಿರೋ ಕಸ್ಟಮರ್ಗೆ ನಾವು ಹನಿ ಸೇಲ್ ಮಾಡೋದಲ್ಲ, ಫಸ್ಟ್ ಆಫ್ ಆಲ್ ಹನಿ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ, ಎಜುಕೇಟ್ ಮಾಡ್ತೀವಿ ಸರ್.
ಹಾ, ಓಕೆ ಓಕೆ,
ಅದ್ರ ಬಗ್ಗೆ ಕಲ್ತ್ಕೊಂಡ್ರೆ ಮಾತ್ರನೇ ಹನಿ ತಗೋಬಹುದು.
ಹಾ, ಓಕೆ. ಬರೋ ಕಸ್ಟಮರ್ಸ್ಗೆಲ್ಲ ಶಾಂಪಲ್ ಏನಾದ್ರು ಕೊಡ್ತೀರಾ?
ಬರೋ ಕಸ್ಟಮರ್ಸ್ಗೆಲ್ಲ ಎಲ್ಲ ಫೋರ್ ವೆರೈಟೀಸ್ ಎಲ್ಲ ಟೇಸ್ಟ್ ತೋರಿಸ್ತೀವಿ, ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ.
ಹಾ, ಓಕೆ ಓಕೆ. ಆಮೇಲೆ ಅವ್ರಿಗೆ ಇಷ್ಟ ಆದ್ರೆ ತಗೋಬೋದು.
ಇಷ್ಟ ಆದರೆ ತಗೊಂಡು.
ಹಾ ಹಾ ಹಾ, ಓಕೆ. ಚಿನ್ನವ್ರೆ, ಇದ್ರ ಎಕ್ಸ್ಪೈರಿ ಡೇಟ್ ಎಷ್ಟು ತಿಂಗಳಿರುತ್ತೆ ಅಂತ?
ಸರ್, ಫುಡ್ಡಲ್ಲಿ ಎಕ್ಸ್ಪೈರಿ ಡೇಟ್ ಇಲ್ಲ ಅನ್ನೋದು ಯಾವುದಾದ್ರೂ ಇದೆಯಾ ಅಂದರೆ ನಮ್ಗೆ ಹತ್ರ ಇರೋದು ಹನಿ ಮಾತ್ರನೇ.
ಹಾ, ಓಕೆ. ಹೌದಾ?
ಹೌದು, ಎಕ್ಸ್ಪೈರಿ ಡೇಟ್ ಇರಲ್ಲ ಸರ್.
ಎಕ್ಸ್ಪೈರಿ ಡೇಟ್ ಇಲ್ಲ ಜೇನುತುಪ್ಪಗೆ, ಎಕ್ಸ್ಪೈರಿ ಡೇಟ್ ಇಲ್ವಂತೆ. ಇವ ಇದೇ ಇವತ್ತೇ ನನಗೂ ಗೊತ್ತಾಗಿದ್ದು. ಹೆಂಗೆ ಸರ್ ಅದು?
ಸರ್, ಇವಾಗ ಹನಿಗೆ ಎಕ್ಸ್ಪೈರಿ ಡೇಟ್ ಇರಲ್ಲ, ಅದರಲ್ಲಿ ಎಕ್ಸ್ಪೈರ್ ಹಾಳಾಗ್ಬೇಕಂದ್ರೆ ಹನಿ ಒಂದು ಡ್ರಾಪು ನೀರು ಹಾಕಿದ್ರು ಹಾಳಾಗ್ಬಿಡೋದು, ಆ ಥರ
ಹಾ, ಓಕೆ. ಹಾಳಾಗೋಗುತ್ತೆ. ಓ, ಆ ಥರ ನಾವು ಪ್ಯೂರ್ ಆಗಿ ಇಟ್ಕೊಂಡಿದ್ರೆ ಹಂಗೆ ಇರುತ್ತೆ, ಏನೂ ಆಗಲ್ಲ ಎಷ್ಟು ವರ್ಷ ಇತ್ತು.
ಹಂಗೆ ಹಂಗೆ ಇರುತ್ತೆ ಫ್ರಿಜ್ಜಲ್ಲಿ ಆ ಥರ. ಹೌದು, ಎಷ್ಟು ವರ್ಷ ಆದರೂ ಇರುತ್ತೆ.
Okay okay okay.
ವರ್ಷಕ್ಕೆ ಒಂದು ತಿಂಗ್ಳು ಮಾತ್ರನೇ ಸಿಗುತ್ತೆ, ಒಂದು ವರ್ಷಕ್ಕೆ ಒಂದು ತಿಂಗ್ಳು ಮಾತ್ರನೇ ಸಿಗುತ್ತೆ. ಟೇಸ್ಟ್ ರೇರ್ ಹನಿ ಸರ್.
ಇದೆಷ್ಟು ಅದೆಷ್ಟು?
ಇದು ಬಂದ್ಬಿಟ್ಟು one five double zero thousand ಸಾವಿರದ ಐನೂರು ರೂಪಾಯಿ ಇದು.
ಎಲ್ಲ
ಇದು ಫಾರೆಸ್ಟ್ ಹನಿ. ಇದು ನೋಡಿ, ಟೇಸ್ಟ್ ನೋಡಿ.
ಏ ಟೇಸ್ಟ್ ಬೇಡ ನಮ್ಗೆ, ಇದು ಹೇಳ.
ರೇಟ್ ಹೇಳಿ ಸಾಕು.
ಟೇಸ್ಟ್ ಎಲ್ಲ ನಮ್ಗೆ ಬೇಡ, ಪೂಜೆಗೆ ಬೇಕಾಗಿರೋದು.
ಯಾವ್ದು ಇದು ಬೇಕಾ?
ಪೂಜೆ.
ಅಭಿಷೇಕ. ಅಭಿಷೇಕ.
ಹಾ, ನಾರ್ಮಲ್ ಚೋಪ್.
ನಾರ್ಮಲ್.
ನಾರ್ಮಲ್ ಹನಿ ಎಂಟ್ನೂರಿಂದ ಸ್ಟಾರ್ಟಿಂಗ್ ಇದೆ.
ಕೆಜಿನಾ? ಒಂದ್ ಕೆಜಿನಾ?
ಹಾಂ, ಒಂದು ಕೆ ಜಿ ಇರುತ್ತೆ ಎಂಟು ಎಂಟುನೂರು ಅಷ್ಟೇ ಸರ್.
ಕೊಡೋದ? ಏ ಕರೆಕ್ಟ್ ಹೇಳ್ರಿ.
ಹಾ, ಚಿನ್ನವ್ರೆ, ನಿಮ್ ಕಂಪ್ನಿ ಹನಿ ಬೇಕು ನನ್ಗೆ ಅಂದ್ರೆ ನಾನು ಇಲ್ಲಿ ಬರಕ್ ಆಗಲ್ಲ ಒಂದೊಂದು ಟೈಮು.
ಹೌದು,
ಸೊ ನಾನು ಯಾವ ತರ ಆರ್ಡರ್ ಮಾಡ್ಕೋಬಹುದು, ಅಲ್ಲ ಬರೋ ಕಸ್ಟಮರ್ಗೆ ಯಾವ ತರ ಆರ್ಡರ್ ಮಾಡ್ಕೊಂತಾರೆ ಅಂತ?
ಅದಕ್ಕೆ ಸರ್ ನಾವು ಇನ್ಸ್ಟಾ ಪೇಜ್ ಇದೆ ನಮ್ಮ ಹತ್ರ, ವೇದಿಕ್ ಐವರಿ ಅಂತ.
ಓಕೆ, ಹಾ,
ಅದರಲ್ಲಿ ನಾ ನೀವು ಮೆಸೇಜ್ ಮಾಡಿದ್ರು ಅದನ್ನ ರಿಸೀವ್ ಮಾಡ್ಕೊಂಡು ನಾವು ಆರ್ಡ್ರನ್ನ ಕೊರಿಯರ್ ಮಾಡ್ತೀವಿ.
ಓಕೆ,
ಅದಕ್ಕೆ ಅಡಿಷನಲ್ ಚಾರ್ಜಸ್ ಇರುತ್ತೆ ಅಷ್ಟೇ.
ಓ ಓಕೆ, ಕೊರಿಯರ್ಗೆ ಮಾತ್ರ ಅಡಿಷನಲ್ ಚಾರ್ಜಸ್ ಇರುತ್ತೆ.
ಹೌದು, ಅದರಲ್ಲಿ ನಮಗೆ ಇವಾಗ ವೆಬ್ಸೈಟ್ ಇದೆ, ವೇದಿಕ್ ಐವರಿ ಡಾಟ್ ಕಾಮ್ ಅಂತ.
ಓಕೆ, ಹಾ, ಓಕೆ,
ಅದರಲ್ಲಿ ಆರ್ಡರ್ ಮಾಡ್ಕೊಂಡ್ರು ಆಲ್ ಓವರ್ ಇಂಡಿಯಾ ನಮಗೆ ನಾವು ಹೋಮ್ ಡೆಲಿವರಿ ಅಲ್ಲ ಅವೈಲೇಬಲ್ ಇರುತ್ತೆ.
ಹಾ, ಓಕೆ ಓಕೆ ಚಿನ್ನವ್ರೆ, ತುಂಬಾ ಮಾಹಿತಿ ಕೊಟ್ರಿ, thank you.
Thank you.
Roll.
ನಮ್ಮ ಹತ್ರ ಪ್ಲೇನ್ ಹನಿನೇ ಅಲ್ಲ, ಇದು ಇನ್ಫ್ಯೂಡ್ ಹನಿ ಮಾ ಹನಿನೂ ಇದೆ.
ಹಾಂ ಹಾಂ, ಓಕೆ
ಇದು ಬಂದ್ಬಿಟ್ಟು ರೋಸ್ ವಿತ್ ಹನಿ, ಇದು ಬಂದ್ಬಿಟ್ಟು ginger with honey.
Okay,
Rose with honey ಹೆಂಗೆ ನಾವು ಮಾಡ್ತೀವಂದ್ರೆ, ಇವಾಗ ರೋಸ್ ಪೆಟಲ್ಸ್ನ ತಗೊಂಡು ನಾವು ಆ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಫ್ಯಾನ್ ಕೆಳಗಡೆ ಹಾಕ್ಬಿಟ್ಟು ಒಂದು ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಮಾತ್ರನ ಡ್ರೈ ಮಾಡ್ತೀವಿ.
ಹಾಂ, ಓಕೆ ಓಕೆ,
ಮತ್ತೆ ಹನಿದಲ್ಲಿ ಸಿಕ್ಸ್ಟಿ ಡೇಸ್ ಸೋಕ್ ಮಾಡ್ತೀವಿ.
ಅದನ್ನ ಡೀಪ್ ಮಾಡಿಬಿಡ್ತೀರಾ? ಹಾಂ ಹಾಂ
ಹೌದು, ಸೋಕ್ ಮಾಡ್ತೀವಿ. ಸೇಮ್ ಇವಾಗ ರೋಸ್ನ ಹೆಂಗೆ ಹೇಳಿದಿನೋ ಜಿಂಜರ್ನ ಕೂಡ ಹಂಗೇನೆ ಹೇಳ್ತೀವಿ, ಆ ಪ್ರಾಸೆಸ್ ಮೇಲೆನೆ ಮಾಡ್ತೀವಿ.
ಹಾಂ ಹಾಂ. ಅಂದ್ರೆ ಜಿಂಜರ್ ಅಂದ್ರೆ ಅಂದ್ರೆ ರುಬ್ಬಿಟ್ಟು ಜಜ್ಜಿಬಿಟ್ಟು ಏನಾದ್ರು ಹಾಕ್ತೀರಾ ಹೇಗೆ ಅಂತ?
ಹೌದು ಹೌದು, ಜಿಂಜರ್ನ ಅದನ್ನ ಮಿಕ್ಸ್ ಮಾಡ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಫ್ಯಾನ್ ಕೆಳಗಡೆ ಹಾಕ್ಬಿಟ್ಟು ಫಿಫ್ಟೀನ್ ಡೇಸ್ ಮತ್ತೆ ಸೇಮ್ ಪ್ರಾಸೆಸ್ ಸಿಕ್ಸ್ಟಿ ಡೇಸ್ ಹನಿದಲ್ಲಿ ಹನಿದಲ್ಲಿ ಹಾಕ್ತೀವಿ ಸಿಕ್ಸ್ಟಿ ಡೇಸ್.
ಹಾಂ ಹಾಂ ಹಾಂ, ಒಣಗಿಸ್ಬಿಟ್ಟು ಇದು ಮಾಡಿಬಿಟ್ಟು. ಹಾಂ, ಓಕೆ. ಅಂದ್ರೆ ಅದು ಯಾವ ಯಾವ ಪರ್ಪಸ್ಗೋಸ್ಕರ ಆ ಥರ ಮಾಡ್ತೀರಾ ಅಂತ?
ರೋಸ್ ವಿತ್ ಹನಿ ಬಂದ್ಬಿಟ್ಟು ಇವಾಗ ಬಾಡಿ ಕೂಲ್ ಮಾಡೋಕೆ ಈ ತರ ಯೂಸ್ ಆಗತ್ತೆ.
ಹಾಂ, ಓಕೆ,
ಇದು ಜಿಂಜರ್ ವಿತ್ ಹನಿ ಬಂದ್ಬಿಟ್ಟು ಇವಾಗ ಬ್ಯಾಂಗ್ಳೂರ್ದಲ್ಲಿ ಚಳಿ ಆ ತರ ಇದೆಲ್ಲ ತುಂಬಾ, ಇದು ಕೋಲ್ಡ್ ನ್ಯಾಚುರಲ್ ಕಾಫ್ ಸಿರಪ್ ತರ ಇರತ್ತೆ ಇದು ginger with honey.
ಹ್ಞೂ ಹ್ಞೂ, ಹಾಂ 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 ಹಾಂ, okay okay okay, ಸರಿ.
ಇನ್ನು
ನಾನು ಮತ್ತೆ ಜೇನುತುಪ್ಪ ಬಿಟ್ಟು ಇದೇನೋ ನೋಡಿದೆ, ಇದೇನಂದ್ರೆ ಒಳ್ಳೆ ಮೆಂತೆ, ಇದು ಮೆಂತೆ ಕಾಳು ಇದ್ದಂಗೆ ಇದೆ, ಏನಂತ?
ಹಂಗೆ ಅದಲ್ಲ ಸರ್, ಅದು ಇದು ಬಂದ್ಬಿಟ್ಟು ಬಿ ಪೋಲೆನ್ ಅಂತ, ಬಿ ಪೋಲೆನ್ ಅಂತ.
ಹಾ, ಕೊಡಿ, ಇದು ಇಟ್ಕೊಂತೀನಿ. ಹಾ, ಏನದು?
ಇದು ಬಂದ್ಬಿಟ್ಟು ಪಪ್ಪುಡೆ ಅಂತಾರೆ.
ಓಕೆ, ಹಾ ಹಾ
ಫ್ಲವರ್ ಮೇಲೆ ಪೌಡರ್ ತರ ಇರುತ್ತೆ,
ಹಾ ಹಾ, ಓಕೆ. ಇಲ್ಲೆಲ್ಲಾರು ತೋರಿಸ್ಬೋದಾ ಅಂತ?
ನೋಡಿದಿರಾ? ಹಾ ನೋಡಿ ಸರ್, ಇಲ್ಲಿ ಪೌಡರ್ ತರ ಇರತ್ತೆ.
ಹಾ, ಓಕೆ,
ಇದು ಬಂದ್ಬಿಟ್ಟು ಬಿ
ಇಲ್ಲಿ ಇಲ್ಲಿ ತೋರಿಸಿ, ಕ್ಯಾಮ್ರಾಕ್ಕೆ ನೀಟಾಗಿ ಇದಾಗುತ್ತೆ. ಇದು ಇದ್ರ ಇದ್ರಲ್ಲಿ ಕಾಣಿಸುತ್ತಲ್ಲ? ಹ್ಞೂ, ಇನ್ನೇ ಕ್ಲೋಸ್.
ಬಿ ಹನಿ ಕಲೆಕ್ಟ್ ಮಾಡೋಕೆ ಬರುತ್ತಲ್ಲ ಫ್ಲವರ್ ಹತ್ರ, ಅವಾಗ ಹನಿ ನೆಕ್ಟರ್ ಇಂದ ಕಲೆಕ್ಟ್ ಮಾಡ್ಕೊಂಡು ಇದನ್ನ ಬಿ ಬಂದ್ಬಿಟ್ಟು ಕಾಲಿಗೆ ಹಾಕೊಂಡು ರಿಟರ್ನ್ ಅಲ್ಲಿ ಬಾಕ್ಸ್ಗೆ ಹೋಗುತ್ತೆ.
ಹ್ಞೂ, ಹಾಂ, ಓಕೆ, ಹ್ಞೂ, ಹಾಂ, ಹಾ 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 ಹಾ
ಆವಾಗ ನಾವು ನೆಕ್ಟರ್ ಇದು ಏನು ಬಿ ಟ್ರ್ಯಾಕ್ಸ್ ಹಾಕ್ಬಿಟ್ಟು ಅದನ್ನ ನಾವು ಡಿವೈಡ್ ಮಾಡ್ತೀವಿ.
ಹಾ ಓಕೆ.
ಇದು ಹೆಂಗ್ ಯೂಸ್ ಮಾಡ್ತಾರೆ ಅಂದ್ರೆ ಬಿ ಪೋಲೆನ್ ಅಂತ. ಇದು ಬಂದ್ಬಿಟ್ಟು ಸೇಮ್ ಹಾರ್ಲಿಕ್ಸ್ ಬೂಸ್ಟ್ ಬೋರ್ನ್ವಿಟಾ ಹೆಂಗ್ ಯೂಸ್ ಮಾಡ್ತಾರೋ ಹಂಗೆ ಹಾಲಲ್ಲಿ ಮಿಕ್ಸ್ ಹಾಕೊಂಡು ತಿಂದ್ರೆ ಕುಡಿದ್ರೆ ಪ್ರೋಟೀನ್ ಫುಡ್.
ಯೂಸ್ ಮಾಡ್ದಂಗೆ ಮಾಡ್ಬೋದು. ಹಾ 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 ಓಕೆ ಓಕೆ. ಯಾ ಯಾರ್ಯಾರು ಕುಡಿಬೋದು ಅಂತ, ಯಾರ್ಯಾರು ಕೊಡ್ಬೋದು ಅಂತ?
ಮಕ್ಕಳು ಕುಡಿಬೋದು, ದೊಡ್ಡವರು ಯಾರಾದ್ರೂ ಕುಡಿಬೋದು.
ಅದು ಏಜ್ ಲಿಮಿಟ್ಸ್.
ಪ್ರೋಟೀನ್ ಫುಡ್ ಸರ್ ಇದು, high source of protein food ಇದು.
ಹಾಂ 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 okay okay, thank you.
ಇನ್ನು ಕ್ಯಾರೆಟ್ ವಿತ್ ಹನಿ ಇದೆ ನಮ್ಮ ಹತ್ರ.
ಓಕೆ,
ಇನ್ನು ತುಳಸಿ with honey, ಹಾಂ ಸರ್, ಈ ಥರ ಎಲ್ಲ ಇದೆ.
Tulsi with honey. Okay, ಹಾಂ ಹಾಂ ಓಕೆ ಓಕೆ.
ಇನ್ಫ್ಯೂಡ್ ಹನಿ
ಅದು ಎಲ್ಲ ಸೀಸನಲ್ಲೂ ಸಿಗುತ್ತಾ?
ಹಾಂ ಎಲ್ಲ ಸೀಸನಲ್ಲೂ ಸಿಗುತ್ತೆ ಅದು. ಇನ್ಫ್ಯೂಡ್ ಹನಿ ಸರ್ ಅದು ಸಿಗುತ್ತೆ.
Okay okay, thank you sir.
Okay sir, thank you.
ಮತ್ತೆ ಜೇನು ನೀವು ಬಿಡಿಸ್ತೀರಲ್ಲ, ಆ ಟೈಮಲ್ಲಿ ಯಾವ್ಯಾವ ಥರ ಸೇಫ್ಟಿ ಇದು ಮಾಡ್ಕೊಳ್ತೀರಾ ಅಂದರೆ?
ಸೇಫ್ಟಿ ಏನಿಲ್ಲ sir, mask full body mask ಹಾಕೊಂಡು ಮಾಡೇಬೇಕು ಕೆಲಸ.
ಹಾಂ ಹಾಂ
ನೋಡಿ ಎಕ್ಸಾಂಪಲ್ ಅವನು ಮಾಡ್ತಾವನೆ ಕೆಲಸ.
ಹಾಂ ಓಕೆ. ಇಲ್ಲಿ ಇಲ್ಲಿ ತೋರಿಸಿ. ಓ, ಈ ಥರ ಗ್ಲೌಸ್ ಎಲ್ಲ ಯೂಸ್ ಮಾಡ್ತೀರಾ?
ಗ್ಲೌಸು ಎಲ್ಲ ಮಾಸ್ಕ್ಸು ಕೆಳಗಡೆವರೆಗೂ ಬಾಡಿ ಮಾಸ್ಕ್ ಇರುತ್ತೆ.
ಹಾಂ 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 ಎಲ್ಲೂ ಆರ ಆರಾಮಾಗಿ ಕಚ್ಚಲ್ಲ ಅಲ್ಲ ಆಲ್ಮೋಸ್ಟ್ ಅಲ್ಲೂ?
ಏನು ಇಲ್ಲಿ ಏನು ಖರ್ಚಾಗಲ್ಲ.
ಹಾಂ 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 ಓಕೆ.
ఆ క్వీన్ ఏమంతా చూపించారు.
చూపించాను.
ఇప్పుడు ఎగ్స్ లార్వా నీకు అన్ని నేను చూపిస్తాను లోపలికి.
ನೋಡಿದ್ರಲ್ಲ, ಇಷ್ಟೆಲ್ಲ ಮಾಹಿತಿ ಕೊಟ್ಟರು ಜೇನು ಸಾಗಾಣಿಕೆ ಬಗ್ಗೆ. ಓಕೆ, ನೆಕ್ಸ್ಟ್ ಸಂಚಿಕೆಯಲ್ಲಿ ಬೇರೆ ಒಂದು ಟಾಪಿಕಲ್ಲೇ ಬರೋಣ next time. Okay, bye bye, thank you.